ಕೋರ್ಟ್ ಆದೇಶ
ಸ್ವಾಗತಿಸೋಣ. ಆದರೆ ಕನ್ನಡಿಗರೇ ಕಮಲ್ ಹಾಸನ್ ಚಿತ್ರ ತಿರಸ್ಕರಿಸೋಣ. ಆದರೆ ಕನ್ನಡಿಗರೇ ಕಮಲ್ ಹಾಸನ್ ಚಿತ್ರ
ಥಗ್ ಲೈಫ್ ಚಿತ್ರ ಥಗ್ ಲೈಫ್ ಚಿತ್ರ
ಬೇಡ. ಥಗ್ ಲೈಫ್ ಚಿತ್ರ ನೋಡಬೇಡಿ. ಸ್ವಾಭಿಮಾನಿ ಕನ್ನಡಿಗರೇ,
ಥಗ್ ಲೈಫ್ ಚಿತ್ರ ನೋಡಬೇಡಿ.
ಸ್ವಾಭಿಮಾನಿ ಕನ್ನಡಿಗರೇ,
ಥಗ್ ಲೈಫ್ ಚಿತ್ರ ನೋಡಬೇಡಿ.
ಸ್ವಾಭಿಮಾನಿ ಕನ್ನಡಿಗರೇ,
ಥಗ್ ಲೈಫ್ ಚಿತ್ರ ನೋಡಬೇಡಿ.
ಸ್ವಾಭಿಮಾನಿ ಕನ್ನಡಿಗರೇ,
ಥಗ್ ಲೈಫ್ ಚಿತ್ರ ನೋಡಬೇಡಿ.
ಕಮಲ್ ಹಾಸನ್ಗೆ
ಕನ್ನಡ ದ್ರೋಹಿ ಕಮಲ್ ಹಾಸನ್ಗೆ
ಸ್ವಾಗತಿಸೋಣ, ಸ್ವಾಗತಿಸೋಣ,
ಸುಪ್ರೀಂ ಕೋರ್ಟ್ ಆದೇಶ,
ಸ್ವಾಗತಿಸೋಣ, ಸ್ವಾಗತಿಸೋಣ.
ಸುಪ್ರೀಂ ಕೋರ್ಟ್ ಆದೇಶ. ಕನ್ನಡ ದ್ರೋಹಿ ಕಮಲ್ ಹಾಸನ್ಗೆ, ಕನ್ನಡ ದ್ರೋಹಿ ಕಮಲ್ ಹಾಸನ್ಗೆ ಥಗ್ ಲೈಫ್ ಚಿತ್ರ ಹಾಸನ್ಗೆ ಥಗ್ ಲೈಫ್ ಚಿತ್ರ, ಥಗ್ ಲೈಫ್ ಚಿತ್ರ. ಆದೇಶ, ಸುಪ್ರೀಂ ಕೋರ್ಟ್ ಆದೇಶ. ಕನ್ನಡ ದ್ರೋಹಿ ಕಮಲ್ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ ಥಗ್ ಲೈಫ್ ಚಿತ್ರ. ಕನ್ನಡಿಗರು ಕನ್ನಡಿಗರು ಹೋರಾಟಕ್ಕೆ, ಸ್ವಾಭಿಮಾನಿ ಕನ್ನಡಿಗರಿಗೆ ಸುಪ್ರೀಂ ಕೋರ್ಟ್ ಆದೇಶವನ್ನ ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ, ಕನ್ನಡದ ದ್ರೋಹಿ ಕಮಲ್ ಹಾಸನ್ಗೆ, ದುರಂಕಾರಿ ಕಮಲ್ ಹಾಸನ್ಗೆ ತಮಿಳು ಚಿತ್ರ ಥಗ್ ಲೈಫ್ ಅನ್ನ ನೋಡಲೇಬೇಡಿ, ನೋಡಲೇಬೇಡಿ. ತಮಿಳು ಚಿತ್ರ ಥಗ್ ಲೈಫ್ ಅನ್ನ ಕನ್ನಡಿಗರೇ, ತಮಿಳು ಚಿತ್ರ ಥಗ್ ಲೈಫ್ ಅನ್ನ ತಿರಸ್ಕರಿಸಿ, ತಿರಸ್ಕರಿಸಿ. ತಮಿಳು ಚಿತ್ರ ಥಗ್ ಲೈಫ್ ಅನ್ನ, ಥಗ್ ಲೈಫ್ ಅನ್ನ ದುರಂಕಾರಿ ಕಮಲ್ ಹಾಸನ್ಗೆ, ದುರಂಕಾರಿ ಕಮಲ್ ಹಾಸನ್ಗೆ, ಕನ್ನಡದ ವಿರೋಧಿ ಕಮಲ್ ಹಾಸನ್ ಥಗ್ ಲೈಫ್ ಅನ್ನ, ತಮಿಳು ಚಿತ್ರ ಥಗ್ ಲೈಫ್ ಅನ್ನ, ಕನ್ನಡದ ವಿರೋಧಿ ಥಗ್ ಲೈಫ್ ಚಿತ್ರವನ್ನ.
ರಾಜ್ಯದಾದ್ಯಂತ ಅನೇಕ ಹೋರಾಟಗಳು ನಡೀತಾ ಇದೆ. ಅದರಲ್ಲೂ ಕೂಡ ಅವರ ಚಿತ್ರ ಥಗ್ ಲೈಫ್ ಅನ್ನ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಬಿಡುಗಡೆ ಮಾಡಬ ಮಾಡಬಾರ್ದು ಅಂತೇಳಿ ನ್ಯಾಯಾಲಯಕ್ಕೂ ಹೋಗಿತ್ತು. ಅದು ನಮ್ಮ ಉಚ್ಚ ನ್ಯಾಯಾಲಯವೂ ಕೂಡ ಅದಕ್ಕೆ ಪೂರಕವಾಗಿ ತನ್ನನ್ನ ವ್ಯಕ್ತಪಡಿಸಿತ್ತು. ಆದರೆ.
ಸಹೃದಯ ಕನ್ನಡದ ಬಂಧುಗಳೇ, ಕಳೆದ ಒಂದು ತಿಂಗಳಿಂದಲೂ ಕೂಡ ನಿರಂತರವಾಗಿ ಎಲ್ಲ ಕನ್ನಡ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ಕನ್ನಡಿಗರು ಕೂಡ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದು ಕಮಲ್ ಹಾಸನ್ರವರು ಕನ್ನಡ ಭಾಷೆಯ ಬಗ್ಗೆ ಅವರು ಮಾಡಿರುವ ಹೇಳಿರುವಂಥ ಅವಹೇಳನಕಾರಿ ಆ ಮಾತುಗಳಿಗೆ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಮತ್ತು ಅವರ ಸಿನಿಮಾವನ್ನು ಕೂಡ, ಥಗ್ ಲೈಫ್ ಸಿನಿಮಾವನ್ನು ಕೂಡ ಕರ್ನಾಟಕದಲ್ಲಿ ಬಿಡುಗಡೆ ಮಾಡಬಾರ್ದು ಅನ್ನುವ ಉದ್ದೇಶವನ್ನು ಇಟ್ಟುಕೊಂಡು ನಿರಂತರವಾಗಿ ಹೋರಾಟವನ್ನು ಮಾಡಿದ್ವಿ. ಅದನ್ನು ನಮ್ಮ ಹೈಕೋರ್ಟ್ ಕೂಡ ಅದನ್ನು ಎತ್ತಿ ಹಿಡಿದಿತ್ತು. ಕಮಲ್ ಹಾಸನ್ರವರು ಕ್ಷಮೆಯನ್ನು ಕೇಳಬೇಕು, ಕನ್ನಡಿಗರಿಗೆ ಭಾವನಾತ್ಮಕವಾಗಿ ನೋವಾಗಿದೆ ಅನ್ನೋ ಮಾತನ್ನು ಕೂಡ ಹೇಳಿದರು. ಆದರೆ ಈಗ ಸುಪ್ರೀಂ ಕೋರ್ಟು ಈ ಚಲನಚಿತ್ರವನ್ನು ಕರ್ನಾಟಕದಲ್ಲಿ ಪ್ರದರ್ಶನ ಮಾಡಬೇಕು ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದೆ. ನಾವು ಸುಪ್ರೀಂ ಕೋರ್ಟಿನ ಏನು ಅವರ ಆದೇಶವನ್ನು ನಾವು ಸ್ವಾಗತಿಸ್ತೇವೆ. ಯಾಕೆಂದರೆ ನ್ಯಾಯಕ್ಕಿಂತ ಯಾರೂ ದೊಡ್ಡವರಲ್ಲ. ಆದರೆ ನಾವೆಲ್ಲರೂ ಕೂಡ ಸ್ವಾಭಿಮಾನಿ ಕನ್ನಡಿಗರು. ನಮ್ಮ ಕನ್ನಡಿಗರಿಗೆ ನಮ್ಮದೇ ಆದ ಸ್ವಾಭಿಮಾನ ಇದೆ. ನಾಡು ನುಡಿಯ ಬಗ್ಗೆ ನಮಗೆ ಭಾಳಷ್ಟು ಗೌರವಗಳಿದೆ. ನಮ್ಮ ಭಾಷೆಯ ಬಗ್ಗೆ, ನಮ್ಮ ನಾಡಿನ ಬಗ್ಗೆ, ನಮ್ಮ ಜಲಗಳ ಬಗ್ಗೆ ನಮಗೆ ನಮ್ಮದೇ ಆದ ಒಂದು ಔದಾರ್ಯ ಇದೆ. ಆದರೆ ಅದಕ್ಕೆ ಎಲ್ಲೂ ಕೂಡ ಕುಂದಾಗದ ರೀತಿಯಲ್ಲಿ ನಾವೆಲ್ಲರೂ ಕೂಡ ನಡ್ಕೋಬೇಕಾಗಿದೆ. ಆ ಚಿತ್ರವನ್ನು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದರೂ ಕೂಡ ನಾವೆಲ್ಲರೂ ಕೂಡ ಕನ್ನಡಿಗರು, ಸಮಸ್ತ ಕನ್ನಡಿಗರು, ಕರ್ನಾಟಕದಾದ್ಯಂತ ಇರುವಂಥ ಏಳೂವರೆ ಕೋಟಿ ಕನ್ನಡಿಗರು ಕೂಡ ಆ ಸಿನಿಮಾವನ್ನು ನಾವೆಲ್ಲರೂ ಕೂಡ ತಿರಸ್ಕರಿಸೋಣ, ಅದನ್ನು ನೋಡಲ್ಲ ಎನ್ನುವಂತಹ ಒಂದು ಚಿಂತನೆಯನ್ನು ಇಟ್ಟುಕೊಂಡು ಯಾವ ಚಲನಚಿತ್ರ ಮಂದಿರಗಳು ಕೂಡ, ಚಲನಚಿತ್ರ ಮಂದಿರಗಳ ಎಲ್ಲ ಮಾಲೀಕರಿಗೆ, ಎಲ್ಲ ವಿತರಕರಿಗೂ ಕೂಡ ನಾವು ಕನ್ನಡ ಪರವಾದಂಥ ಚಿಂತನೆಗಳನ್ನ ಇಟ್ಕೊಂಡಿರುವಂಥ ಎಲ್ರಿಗೂ ಕೂಡ ನಾವು ಹೇಳೋದೊಂದೇ, ಈ ಚಲನಚಿತ್ರವನ್ನು ನೀವು ನಿಮ್ಮ ಚಿತ್ರಮಂದಿರಗಳಲ್ಲಿ ಯಾವುದೇ ರೀತಿಯಲ್ಲಿ ಬಿಡುಗಡೆ ಮಾಡಬೇಡಿ. ಕನ್ನಡಿಗರು ಈ ಚಿತ್ರವನ್ನು ತಿರಸ್ಕರಿಸೋದ್ರ ಮೂಲಕ, ಈ ಚಿತ್ರವನ್ನು ನೋಡದೇ ಇರೋದ್ರ ಮೂಲಕ ನಮ್ಮ ಅಭಿಮಾನವನ್ನು ವ್ಯಕ್ತಪಡಿಸೋಣ, ನಮ್ಮ ಸ್ವಾಭಿಮಾನವನ್ನು ಎತ್ತಿಡಿಯೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಸುಪ್ರೀಂ ಕೋರ್ಟ್ ಆದೇಶ ಏನೇ ಇರ್ಬೋದು, ಅದು ಆದೇಶ ಆದೇಶದ ರೀತಿಯಲ್ಲಿ ಅದನ್ನು ಪಾಲಿಸೋಣ. ಆದರೆ ನಾವೆಲ್ಲರೂ ಕೂಡ ಆ ತಮಿಳು ಚಿತ್ರವನ್ನು ಮತ್ತು ಏನು ಥಗ್ ಲೈಫ್ ಸಿನಿಮಾವನ್ನು, ಕಮಲ್ ಹಾಸನ್ರವರ ಚಿತ್ರವನ್ನು ನಾವೆಲ್ಲರೂ ಕೂಡ ತಿರಸ್ಕರಿಸೋಣ. ಯಾವುದೇ ಚಿತ್ರಮಂದಿರಗಳಲ್ಲೂ ಕೂಡ ಅದು ಪ್ರದರ್ಶನ ಆಗೋದು ಬೇಡ. ಯಾವುದೇ ವಿತರಕರು ಕೂಡ ಆ ಚಲನಚಿತ್ರವನ್ನು ತೆಗೆದುಕೊಂಡು ನಮ್ಮ ಕರ್ನಾಟಕದಲ್ಲಿ ಪ್ರದರ್ಶನವನ್ನು ಮಾಡೋದು ಬೇಡ ಅಂತೇಳಿ ಸಮಸ್ತ ಕನ್ನಡಿಗರಿಗೆ ನಾವು ಸಾಂಸ್ಕೃತಿಕ ನಗರಿ ಮೈಸೂರಿನ ನಾವೆಲ್ಲ ಕನ್ನಡಾಭಿಮಾನಿಗಳು. ಯಾಕೆಂತ ಹೇಳಿದ್ರೆ ಎಲ್ಲ ಹೋರಾಟಗಳು ಕೂಡ ಆರಂಭವಾಗಿದ್ದು ಮೈಸೂರಿನಿಂದಲೇ. ಮೈಸೂರಿನಿಂದ ಆರಂಭವಾದ ಎಲ್ಲ ಹೋರಾಟಗಳು ಕೂಡ ಜಯವಾಗಿದೆ. ಅದು ನಾಡು ನುಡಿಗೆ ಸಂಬಂಧಪಟ್ಟ ಹೋರಾಟದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಮ್ಮ ಭಾಷೆಯನ್ನು, ನಮ್ಮ ನುಡಿಯನ್ನು, ನಮ್ಮ ಜಲವನ್ನು ನಾವೆಲ್ಲರೂ ಕೂಡ ಪ್ರೀತಿಸೋಣ, ನಮ್ಮ ಸ್ವಾಭಿಮಾನವನ್ನು ನಾವು ಎತ್ತಿಡಿಯೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.